ಈ ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ಲಾಗನ ಸ್ಟಾರ್ಟ್ ಮಾಡೋಣ ರೀ. ತಮ್ಮನ್ನ ಹೋಮ್ವರ್ಕ್ ಮಾಡ್ಕೊಳಕತ್ತಿ? ಏ ಎಕ್ಸಾಮ್ ಇದ್ವಿ ಇಲ್ಲ ಇವತ್ತು?
ಮಮ್ಮಿ ನೀ ಸುಮ್ಕ ಕಳ್ಸಿದ್ ನೋಡು ಮಮ್ಮಿ, ಎಕ್ಸಾಮ್ ಐತಿ ಇವತ್ತು, ಎಕ್ಸಾಮ್ ಐತಿ ಅವತ್ತು ಅಂತಂದು.
ಅಲ್ಲ, ನೀ ಎಕ್ಸಾಮ್ ಇದ್ದಾಗ ಅಷ್ಟು.
ಹ್ಮ್ ಇವತ್ತು ಎಕ್ಸಾಮ್ ಇತ್ತ.
ಹ್ಞೂ
ಸಲ್ಮಾನ್ ಅಂದಿದ್ದ ಎಕ್ಸಾಮ್ ಐತಿ ಎಕ್ಸಾಮ್ ಐತಿ ಅಂತಂದ.
ಹ್ಞೂ
ಅವ ಇವತ್ತು
ಈ ಎಕ್ಸಾಮ್ ಅದಾವ, ಈ ತಿಂಗ್ಳದಾಗ ಅದಾವ. ಇನ್ನು ಒಂದು ತಿಂಗ್ಳದಾಗ ನಿಮ್ಮ ಎಕ್ಸಾಮ್ ಅದಾವು. ಎಕ್ಸಾಮ್ ಸಮೀಪ ಬಂದಂಗೆಲ್ಲ ಶಾಲೆ ಬಿಡಬಾರ್ದು, ಹೋಗು. ಎಕ್ಸಾಮ್ ಬರ್ದ್ರಪ್ಪ ಅಂದ್ರೆ ಮತ್ತೆ ಎರಡು ತಿಂಗ್ಳು ಆರಾಮ್ ಸುಟಿ ಮನೆ ಒಳಗೆ. ಸುಮ್ಮನೆ ಹೋಗ್ಬೇಕು ಶಾಲೆಗೆ.
ನಾಳೆ ನಾನು ಚೀರಾಕ್ ಹತ್ತಿ ಊದಿ ಹಚ್ಕೊಂಡು ಹೋಗ್ಬಿಡ್ತೇನೆ ಶಾಲೆಗೆ.
ಹ್ಞೂ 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 ಸಾನಿಯಾ, ಕಸ ಹೊಡೆದು ಚಿರಾಗ್ ಹಚ್ಚಿದೆ ಮನ್ಯಾಗ ಹೋಮ್ವರ್ಕ್ನಿಂದ?
ನಾಳೆ ಪಟ್ ಪಟ ಅಂತ ರೆಡಿ ಆಗ್ತೇನೆ. ಹಚ್ಚಿದೆ ಮಮ್ಮಿ. ಹೋಮ್ವರ್ಕ್ ಇತ್ತ, ಅದು ಸ್ಕೂಲ್ ಮಾಡ್ಕೊಂಡ್ ಬಂದೆ. ಪಿ ಪಿ ಇತ್ತ, ಆಟ ಆಡಕ್ ಬಿಟ್ಟಿದ್ರೆ ಎಲ್ಲಿ ಆಟ ಆಡ್ಕೊಂಡ್ ಕುಂದ್ರದು ಅಂತ ಹೇಳಿ ಅಲ್ಲೇ ಹೋಮ್ವರ್ಕ್ ಮಾಡ್ಕೊಂಡ್ ಬಂದೆ.
ಹೌದನ? ಹ್ಞೂ ಹ್ಞೂ ಚಲೋ ಆತು ಬಿಡು. ಹ್ಞೂ ಸಾನಿಯಾ ನೋಡ್ರಿ ಇವಾಗ ಚಿರಾಗ್ ಹಚ್ಚಿ ಹೋಗ್ಯಾಳ್ರಿ ಹೊರಗೆ. ಈಗ ನಾ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಸಾರು ಮಾಡಕ್ಕೆ ಬೇಳೆ ಹಾಕಿಬಿಡ್ತೇನೆ ರೀ. ಇವಾಗ ನೋಡ್ರಿಪ್ಪ, ಇಲ್ಲಿ ಬ್ಯಾಳೆ ಅಂತ ಮಸ್ತ್ ಕುದ್ಬಿಟ್ಟಾವ್ರಿ. ಈಗ ಇದನ್ನು ಮಸ್ತ್ ಒಗ್ಗರಣೆ ಕೊಟ್ಬಿಡ್ತೇನೆ ರೀ. ಇದಕ್ಕೆ ಖಾರ ಗೀರ ಏನು ಹಾಕಿಲ್ಲ ರೀ, ಯಾಕಂದ್ರೆ ನಮ್ಮ ಮನೆಯವ್ರು ಸ್ವಲ್ಪ ದಿನ ಖಾರ ಕೊಡಬೇಡ ಅಂದಾರೆ ಡಾಕ್ಟ್ರ್. ಹಾಗಾಗಿ ಸಪ್ಪನ್ ಬ್ಯಾಳೆ ಸಾರು ಮಾಡಾಕತ್ತೀನಿ ರೀ. ಇದಕ್ಕೆ ಈಗ ಮಸ್ತ್ ಬೆಳ್ಳುಳ್ಳಿ ಒಗ್ಗರಣೆ ಕೊಡೋಣ.
ಇದೆ.
ಏನಪ್ಪ ವೇದಾಂತ, ಏನ ತಂದಿಯಲ್ಲ ಸುದ್ದಿ ಹೊಸಾದ?
ಹಾ, ಏನ್ರಿ ವಾಚ್ ವಾಚ್
ಆ ಅಲ್ಲ, ಈಗ ಏನ ಅಂದಲ್ಲ ಗಿಫ್ಟ್ ಕೊಡಕ್ ಅಲ್ ಬಿಡ್ರಿ.
ವಾಸ್ತ ಬಂದ ನನಗೆ ಗಿಫ್ಟ್ ಕೊಡಾಕವ ತಮ್ಮಪ್ಪ ಗಿಫ್ಟ್ ನನಗೆ ಅದಲ್ಲ.
ಈಗ ಅದ ಏನ ಅಂದಾರಿ ಅವ ರೀ?
ಹಾ.
ನೋಡ್ರಿ, ಈಗ ಏನ ಅಂದಾರೆ ಅವ? ಏನ ಕೋಳಿ ತಂದೀವಿ, ಕುರಿ ತಂದೀವಿ ಏನ ಅನ್ನಕತ್ತಿದ್ದವನ. ಏನ್ ತಂದೆ?
ಚಿಕನ್ ತಂದೆ, ಚಿಕನ್.
ಏ ಹಂಗಂದ್ರ ಲಘು ಲಘು ನಡ್ರಿ ತಮ್ಮನ್ನ, ಅವ್ರ ಮನ್ಯಾಗ ಇವತ್ತು ಊಟ ನಮಗೆ.
ಇವತ್ತು ಅವ್ರ ಮನ್ಯಾಗ, ವೇದಾಂತರ ಮನ್ಯಾಗ ನಮ್ಗೆ ಊಟ.
ನಡ್ರಿ. ಅಲ್ಲ, ಮತ್ತೆ ಏನ್ ಮಾಡ್ರಿಪ್ಪ?
ಏ ಕಣ್ಣು, ನಿಮ್ ಮಟನ್ ತಿನ್ಬಿಡ್ತಾನ.
ಆ
ನಿಮ್ ಮನ್ಯಾಗ ಮಟನ್ ತಿನ್ಬಿಡ್ತಾನ.
ನಾವ್ ಮಟನ್ ತಗೊಂಬಂದಿಲ್ಲ ಅವ. ನೋಡ್ರಿ ಇಲ್ಲಿ,
ನಮ್ಮ ದೋಸ್ತ ತಿನ್ಲನ?
ಲೆಗ್ ಪೀಸ್ ಲೆಗ್ ಪೀಸ್ ಅವ.
ಹಾವು ತೋರಿ, ಲೆಗ್ ಪೀಸ್ ಅಲ್ಲವ, ಮಟನ್ ದೊಡ್ಡ ಇರ್ತೈತಿ.
ಆ ಮಟನ್ ದೊಡ್ಡದ್ರಲ್ಲ.
ಆ ಇದು ಬಂದೈತಿ ಮನೆಗೆ.
ಹಾ
ಯಾವ್ದು?
ಏ ನಮ್ಗೆ ತಗೊಂಡಾರ ನೋಡು.
ನೋಡಿಲ್ಲ, ನಿಮ್ ನಿಮ್ ಬೆಕ್ಕು ಬರತ್ತಾರ ನಮ್ಮ ಮನೆಗೆ ಬತ್ತ.
ನಮ್ಮ ಮನೆಗೆ ಬಂದೈತಿ.
ಬಂದೈತೆ, ಕೊಡ್ಬೇಕ್ರಿ ನಮಗಿವೆ.
ಅದಕ್ಕ ಲೆಗ್ ಪೀಸ್ ತಿನ್ನಿಸ್ ಕಳಿಸ್ತೀವಿ ನಾವು. ಅದು ನಮ್ದು ಗೆಸ್ಟ್ ಅದ, ನಾವೇನ ಸ್ಪೆಷಲ್ ಮಾಡಿದಾಗ.
ಪೇಸಲ್ ಮಾಡತ್ತೇನ, ಟಮಾಟಿ ಮಾಡತ್ತಿದೆ.
ಅಯ್ಯಯ್ಯ, ಈಗ ಸೂರ್ಯ ದೇವ್ರೇ ನೋಡಿಲ್ಲ, ಇದನ್ನ ತೋರ್ಸ್ಲಿಲ್ಲ ನಿನಗ ಲೆಗ್ ಪೀಸ್?
ಇಲ್ಲ ಇಲ್ಲ, ಅವ ಇಲ್ಲಿ ಟಮಾಟೆ ನೋಡಾಕತ್ತಾನ, ಅದಕ್ಕೆ ಟಮಾಟೆ ಅನ್ನಕತ್ತಾನವ.
ಈ ಟಮಾಟಿ ಎಲ್ಲ ಮಸಾಲೆಗೆ ಅದು ಮಾಡಾಕದ
ಮಾಯ ಕುಕ್ಕರ್ ತಗೋತೇನೆ.
ಇಲ್ಲಪ್ಪ.
ನಾವು ದುಡ್ಯಾಕ ರೊಕ್ಕ ತಂದೆ.
ದೊಡ್ಡ ಇಲ್ಲ ನೋಡಿಲ್ಲ, ಇಲ್ಲ ಐತಿ, ಇಲ್ಲ ಐತೆ ಟಾಕಿ, ಅದು ತಗೋತೀರ? ಟಾಕಿ ಒಳಗೆ ಮಾಡ್ತೀರಿ ಮತ್ತೆ ಚಿಕನ್ ಟಾಕಿ ಒಳಗೆ.
ಟಾಕಿ ಮಾಡಕ್ಕೆ ತಮ್ಮಂದ್ ಹೋಕೈತಿ.
ಇಲ್ಲ ಇಲ್ಲ, ಅದ್ರಾಗ ಆದ್ರ ಇಷ್ಟು ತೊಕೊಂಡ ಆಕತ್ತದ ಸಾರು.
ಡಮ್. ಹ್ಮ್ ಸಾರ.
ಹ್ಞೂ ಸೊ ನೋಡ್ರಿ ಫ್ರೆಂಡ್ಸ, ಈಗ ಈಗ ಚಿಕನ್ ಲೆಗ್ ಪೀಸ್ ತೊಗೊಂಡಿರಿ ಇವತ್ತು. ಅರ್ಧ ಕೆ ಜಿಗೆ ಐದು ಲೆಗ್ ಪೀಸ್ ಬಂದಾವ್ರಿ.
ನಾವು ನಾವು ಮಸೂಳಿ ಮಾಡತ್ತೇವೆ, ಮಸೂಳಿ
उसका कैसा बोलना नहीं,
ಹಾಂ,
ಮಸೂಳಿ ಮಾಡತ್ತೇವೆ.
उसका उसका बहुत ध्यान से काम करना, आराम से काम करना।
ಯಪ್ಪ ಮೊಸಳಿ
ಹ್ಮ್
ऐसा
ಚಲೋ ಆತು ಬಿಡು.
ದೊಡ್ಡವ.
ಹೌದಾ?
ಹ್ಮ್ ಇಂತಾದು.
मैक्सिमम तीन महीने चार होते दस ಮುಂದೆ ಇದು अच्छा
ಎಂತಾದ್ರೆ ಜ್ಯೋತಿ
ಹೋಯ್.
ಈಗ ನೋಡ್ರಿ ಫ್ರೆಂಡ್ಸ, ನಾನೀಗ ಲೆಗ್ ಪೀಸ್
वो उतना वो जुबान करना, अभी कुछ कम बातें करना, मेन मेन पॉइंट क्या है वो
ಮಕ್ಕೊಂಡೈತ
ಗ್ರೇವಿ ಮಾಡಾಕ ನಾ
बातें
ಮ್ಯಾಗ ಜೀವ ಐತೆ.
ಏನೇನು ತೊಗೊಂಡಿನಪ್ಪ ಅಂತ ಹೇಳಿದ್ರೆ,
ಬ್ಯಾಗ
हाँ, फिनिश
ಸಾರಿ ಫ್ರೆಂಡ್ಸ, ನನಗೆ ನೆಗಡಿ
ಹೂವ
हाँ, फिनिश।
ಆಗ್ಬಿಟ್ಟತ್ರಿಪ್ಪ.
ರನ್ನಿಂಗ್ ಹೋಗಿತ್ತು ನೀನು.
ಈಗ ನೋಡ್ರಿ, ನಾಲ್ಕು ಟಮಾಟೆ ತೊಗೊಂಡೀನಿ, ಆಮೇಲೆ ಬೆಳ್ಳುಳ್ಳಿ, ಅಲ್ಲ, ಆಮೇಲೆ ಕೊತ್ತಂಬರಿ, ಪುದೀನ, ಸ್ವಲ್ಪ ಇದು ತೊಗೊಂಡೇನಿ ರೀ, ಒಣ ಕೊಬ್ಬರಿ.
अभी वो क्या बना बोले तो ये क्या करना, मैं फर्स्ट टाइम क्या बोलते स्क्रीन रिकॉर्डर वो ऑन करना।
ಈಗ ಇದ್ರೆಲ್ಲ ನಾನು ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ ರೀ ಫಸ್ಟ್. ಅಂದ್ರೆ ಚಿಕನ್ ಲೆಗ್ ಪೀಸ್ ಗ್ರೇವಿ ಮಾಡಾಕ್ರಿ, ಟೇಸ್ಟಿ ಆಗಿದ್ದದು, ಹೌದಲ್ಲ?
हम्म
Tasty tasty.
Tasty ಅಂತ ಟೇಸ್ಟಿ.
तो हमें बोल
ಈಗ ನೋಡ್ರಿ, ಡಬ್ಬಿ ಒಳಗೆ ಖಾರ ಸ್ವಲ್ಪ ಐತ್ರಿ, ಖಾಲಿ ಆಗಕ್ಕೆ ಬಂದತ್ರಿ. ಅದಕ್ಕೆ ಇದರ ಮೊನ್ನೆ ನಮ್ಮ ಮಾಮಿ ಊರ್ಲಿಂತ್ರ ಬರೋ ಮುಂದೆ ಕೊಟ್ಟು ಕಳ್ಸ್ಯಾರ ರೀ. ಮೊನ್ನೆ ನಮ್ಮ ನವಾಜನ ಫಂಕ್ಷನಿಗೆ ಅವ್ರು ಕುಟ್ಟಿಸಿದ್ರಿ, ಅದಕ್ಕೆ ಕೊಟ್ಟು ಕಳ್ಸ್ಯಾರ ನಮಗೆ ಸ್ವಲ್ಪ. ಭಾಳ ಟೇಸ್ಟ್ ಐತ್ರಿ ಇದು, ಮಸ್ತ್ ಕಲರ್ ಆಕತ್ರಿ. ಅದಕ್ಕೆ ಈಗ ಇದನ್ನ ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ರೀ.
ಮಮ್ಮಿ, ನಾ ಲಗು ಲಗುನ ತಿಂದ ಮಕ್ಕೊಂಡ್ ಬಿಡ್ತೇನೆ, ಮತ್ತೆ ಬೆಳಗ್ಗೆ ಸ್ಕೂಲಿಗೆ ಹೋಗ್ಬೇಕು ನಾನು.
ಓ ಹಾಂ ಹಾಂ ಆತು ಆತು.
ಹಾ, ನೀ ಲಘು ಲಗುನ ಮಾಡ್ಬಿಡು.
ಹ್ಞೂ, ಅದನ್ನ ಮಾಡಕತ್ತೆ ನಾನು ಈಗ.
ನಮ್ಮ ಸಂಬಂಧ ಅದೂನು ಹೌದಿಲ್ಲ, ಲಘು ಲಗುನ ಮಾಡತ್ತಿದ್ದ.
ಹ್ಞೂ ಹ್ಞೂ
ಯಾರು ತಮ್ಮಂದ್ರ ಚಿಕ್ಕನ?
ಪಪ್ಪ ತಗೊಂಡಾರ ಹೋಗಿ.
ಹೌದೇನಾ? ಹ್ಞೂ. ಇದೇನ ಮಮ್ಮಿ ಬಾಳ್ ಸಿಳಾತಳ ಇರ್ತಿದ, ಎಣ್ಣೆ ಬಾಳ್ ಕಾದೈತೇನ?
ಹಾಂ, ಜಗ್ಗ ಕಾಯತ್ತದ.
ಹ್ಞೂ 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 ಹ್ಞೂ
ಅದಕ್ಕೆ ಫಸ್ಟ್ ಅದ್ರಾಗ ಲೆಗ್ ಪೀಸ್ ಹಾಕ್ಯಾವ ಈಗ. ಅದು ಫಸ್ಟ್ ಉಕ್ಕರ್ಸಕ್ಕಿಡೋಣ ಅದನ್ನ. ಉಕ್ಕರ್ಸಕ್ಕಿಟ್ಟ ಮಸಾಲೆ ಹಾಕೊಳ್ಳೋಣ.
ಹ್ಞೂ.
ಮತ್ತೆ ಉಕ್ಕರ್ಸಕ್ಕಿಟ್ಟ ಮಸಾಲೆ ಹಾಕೊಳ್ಳೋಣ, ಯಾಕಂದ್ರೆ ಆಮೇಲೆ ಕರೆಂಟ್ ಹೋಗ್ಬಿಡ್ತೈತಲ್ಲ.
ಏನಾಯ್ತು ಮಮ್ಮಿ? ಹೌದೇನಾ?
ಹಾಂ
ಎಷ್ಟು ಸಲ ಆತೈತ್ ನೋಡು ಮಮ್ಮಿ, ಎಣ್ಣೆ ಭಾಳ ಕಾದ್ ಬಿಟ್ಟೈತಿ. ಹಗರ್ಕ ಹಗರ್ಕ. ಇದನ್ ಮಮ್ಮಿ ಜಾತ್ರೆಗೆ ತಗೊಂಡಿದ್ದೆ ಮಮ್ಮಿ, ಇದು ಕಿವ್ಯಾಗೇನು ಅದ ನೋಡ್ತೀನಿ ನಾನು.
ಹಾಂ
ಎಲ್ಲಿ ತಮ್ಮಂದಲ್ಲ ನಮ್ಮ ಮಮ್ಮಿ, ಅವಾಗ ಈಗ ನೆನಪು ಬಂತು ನನಗೆ, ಜಾತ್ರೆಗ ತಮ್ಮಂದಲ್ಲ ನಮ್ಮ ಮಮ್ಮಿ ಅಂತಂದೆ.
ಹೌದಾ?
ಹ್ಞೂ, ಮಸ್ತಾಗ ಮಮ್ಮಿ ಬೆಳೆಯವು.
ಚಲೋ ಆಗ್ಯಾವಿಲ್ಲ? ಮಸ್ತ್ ಆಗ್ಯಾವಲ್ಲ?
ನೀನು ಬೆಳ್ಳಗದಿ, ಅವ ಕಿವ್ಯಾಗಿನ್ನು ಬೆಳ್ಳಗೈತಿ.
ಹೌದಾ?
ಹ್ಞೂ, ಮತ್ತೆ
Thank you Tamanna. ಇವಾಗ ನೋಡ್ರಿ, ಇಲ್ಲಿ ಲೆಗ್ ಪೀಸನ ಈ ಥರ ಕುದ್ಸಕ್ಕಿಟ್ಟಿರಿ ಫಸ್ಟ್. ಅಂದ್ರೆ ಉಪ್ಪು ಅರಶಿನ ಹಾಕಿ ಎಣ್ಣೆ ಒಳಗೆ ಕುದ್ಸಕ್ಕಿಟ್ಟಿರಿ, ಮಸಾಲೆ ಹಾಕೊಳ್ಳೋಣ್ರಿ ಈಗ.
ಇದೇನ್ ಮಮ್ಮಿ ಮಿಕ್ಸಿ ಹಾಕಕತ್ತಿ?
ಈಗ ನೋಡ್ರಿ ಫ್ರೆಂಡ್ಸ್, ಇದು ಕುದ್ಬಿಟ್ಟತ್ರಿ ಈಗ. ಇದಕ್ಕೆ ಏನು ಹಾಕೊಳ್ಳೋಣಪ್ಪ ಫಸ್ಟ್ ಅಂತ ಹೇಳಿದ್ರೆ ಖಾರ ಹಾಕೊಳ್ಳೋಣ್ರಿ. ಹ್ಞೂ, ಇದಕ್ಕೆ ಫಸ್ಟ್ ಇದ್ರೊಳಗೆ ಯಾಕೆ ಕಲ ಖಾರ ಹಾಕೋಬೇಕು ಅಂತ ಹೇಳಿದ್ರೆ ಕಲರ್ ಬರ್ತೈತ್ರಿ ಅದು ರೆಡ್ ಕಲರ್ ಆಗಿ.
क्या आ रहा है? क्या आ रहा है? गया वहाँ क्या करती
ಅದಕ್ಕೆ ಫಸ್ಟ್ ಖಾರ ಹಾಕೋಬೇಕ್ರಿ ಈ ಥರ
ಮಾಡತ್ತೀರ ಕಲಾತೀರ.
अंदर वहाँ अंदर अंदर के समझ जाएगी, अंदर के समझ जाए
ಈ ಥರ. ಮತ್ತು ಆಮೇಲೆ ಏನಪ್ಪ ಅಂದ್ರೆ ಚಿಕನ್ ಮಸಾಲ ಪಾಕೆಟ್ ಹಾಕ್ಕೋಬೇಕ್ರಿ ಸ್ವಲ್ಪ.
ये अंदर लोग लेकर खड्डा क्या होना है, डायरेक्ट होना बीच होना वहाँ में क्या आता है, वहाँ या तो स्वामी जाएंगे या कोई जाएंगे तो स्वामी जी भी समझ ले फिर हम लोग हाँ
ಇದು ಒಂದು ಪ್ಯಾಕೆಟ್ ಐತ್ರಿ, ಅರ್ಧ ಪ್ಯಾಕೆಟ್ ಅಷ್ಟು ಹಾಕೋಬೇಕ್ರಿ. ಒಂದು ಕಿಲೋಕ ಒಂದು ಪ್ಯಾಕೆಟ್ ಹಾಕ್ಬೇಕ್ರಿ, ಇದು ಟೇಸ್ಟ್ ಆಗ್ತೈತ್ರಿ. ಆಮೇಲೆ ಗರಂ ಮಸಾಲ ಒಂದು ಅರ್ಧ ಪ್ಯಾಕೆಟ್ ರೀ. ಆಮೇಲೆ ಧನಿಯಾ ಪೌಡ್ರ್ ಐತ್ರಿ, ಧನಿಯಾ ಪೌಡ್ರನ್ನ ಹಾಕಿಬಿಡೋಣ ಫ್ರೆಂಡ್ಸ್.
सब बात
ಅದು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಧನಿಯಾ ಪೌಡ್ರ್ ಹಾಕೊಳ್ಳೋಣ್ರಿ. ಹ್ಞೂ, ಈಗ ಇದನ್ನಷ್ಟು ಚಲೋತ್ನಾಗ ಕೈ ಆಡ್ಬಿಡಣ್ರಿ.
ಫ್ರೈ ಆಯ್ತೇನು ಮಮ್ಮಿ?
ಸರ್, ನಾ ಹೋಗಿ ಕೇಳಿದ್ರೆ ಅಡಿಗೆ ಅಂದ್ರೆ ನೀನು ಹಾಗಂದ್ ಮಾಡಿ ಹಿಂಗಂದ್ ಮಾಡಿ ಅಂತೇಳಿ ಮನೆ ಮಂದಿ
ಫ್ರೈ ಆಗೈತಮ್ಮನ. ಈಗ ಇದನ್ನ ಮಸಾಲೆ ಹಾಕಿಬಿಡಂತಡೆ ರುಬ್ಬಿದಂತ ಮಸಾಲೆ.
ಹೌದೇನಾ?
ಮಾಡ್ತಾರೆ.
ಇದ್ರೊಳಗೆ
ಅಪ್ಪ, ನಮ್ಮ ಅತ್ತಿ ತನ್ನ ಬಾಯಲ್ಲೇ ಏನು ನಿಜ ಅಂತೇಳಿ ಒಪ್ಕೋಬೇಕು.
ಹ್ಮ್ ಈಗ ನೋಡು, ಮಸಾಲೆ ಹಾಕಿದೆ.
ಅದಕ್ಕೆ ಏನು ಮಾಡೋದು ಪ್ಲ್ಯಾನ್ ಮಾಡಿ ಏನು ಮಾಡ್ತೀನಿ ಗೊತ್ತಿಲ್ಲಪ್ಪ.
ಈಗ ಮಸಾಲೆ ಹಸಿ ವಾಸನೆ ಇರ್ತೈತೆ ಅದು, ಹೌದಿಲ್ಲ?
ಇನ್ನು ಯಾರು ಬೈದಾರ ಅಂತ ಹೇಳಿದ್ರೆ
ಹ್ಞೂ
ರುಬ್ಬಿದ ಕುಳಿಗೆ.
ನಮ್ಮ ಅತ್ತಿ ನಿಜವಾದ ನಿಜ
ಹ್ಞೂ
ಈಗ ಅದನ್ನ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆ ಒಳಗ ಕುದಿಸ್ಬೇಕು ಅದನ್ನ.
ಒಪ್ಕೋಬೇಕು.
ಹ್ಞೂ
ಈ ತರ ಪೂರ ಕೈಯಾಡಿ.
ಇಲ್ಲೇ ಮನೆಗೆ ಗೆಸ್ಟ್ ಬಂದಾರಲ್ಲ ಬಿಲ್ಲಿಯವರು.
ಎಷ್ಟು ಬಂದು ಭಾಳ.
ಹ್ಞೂ ಹೋತ್ ಹೋತದು.
ಅದು ಮಾಡಿದ್ದೀನಿ ಅಂತ ಜಗಳ ಮಾಡ್ತಾರೆ.
ಇವಾಗ ನೋಡ್ರಿ, ಮಸಾಲೆ ಕುದ್ದ ಮೇಲೆ ನಾನು ಮತ್ತೆ ಅದಕ್ಕೆ ಏನು ಹಾಕಿದಿಪ್ಪ ಅಂತಂದು ಹೇಳಿದ್ರೆ ಕಸ್ತೂರಿ ಮೆಂತ್ಯ ಹಾಕಿದೆ ರೀ.
ऐसा ये ले रहती क्या ले रहती, ये ले रहती तो क्या मिलता वो बीच बीच में बात करते, क्या होता बोलो मैं ले रहते
ಕಸ್ತೂರಿ ಮೆಂತ್ಯ ಹಾಕಿ ಆ ಮಸಾಲೆ ಜೋಡಿನ ಅದನ್ನು ಕುದಿಸ್ಕೊಂಡ್ಮೇಲೆ ಒಂದು ಐದು ನಿಮಿಷ ನೀರು ಹಾಕಿ ಈಗ ಮತ್ತೆ ಕುದಿಸಾಕತ್ತೀನಿ ನೋಡ್ರಿ. ಈಗ ಅದಲ್ರಿ, ಲಘುನ ಹೊರಗೆ ತೊಗೊಂಡು ಹೋಗ್ಯಾಳ್ರಿ ನನ್ನ ಫೋನ್. ನಾನು ಇದನ್ನು ಹಾ ಕಸ್ತೂರಿ ಮೆಂತ್ಯ ಹಾಕೋದು ತೋರಿಸ್ಬೇಕನ್ನೋದ್ರೊಳಗೆ ಹಾಗಾಗಿ ನಾನು ನಿಮ್ಗೆ ಹೇಳಕತ್ತೀನಿ ರೀ. ಕಸ್ತೂರಿ ಮೆಂತ್ಯ ಹಾಕಿದಿಪ್ಪ ಅಂತ ಹೇಳಿದ್ರೆ ಗ್ರೇವಿ ಟೇಸ್ಟ್ ಆಗ್ತೈತೆ ರೀ. ಈಗ ನೋಡ್ರಿಪ್ಪ, ನಾನು ಚಿಕನ್ ಲೆಗ್ ಪೀಸ್ ಗ್ರೇವಿ ಅಂತ ಕುದಿಯಾಕೆ ಇಟ್ಟೀನಿ ರೀ ನಾನು.
ಇದು किरदार माता
ಆಮೇಲೆ ಇಲ್ಲಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಸೌತೆಕಾಯಿ, ಮೂಲಂಗಿ ಅದನ್ನೆಲ್ಲ ಹೆರ್ಚಿ ಪಚಡಿ ಮಾಡಾಕತ್ತೀನಿ ರೀ. ಯಾಕಂದ್ರೆ ಅವ್ರಿಗಿನ್ನೂ ಚಿಕನ್ ತತ್ತಿ ಅದೇನು ಕೊಡಬೇಡ ಅಂತ ಹೇಳ್ಯಾರ. ಅವ್ರಿಗೂ ಗುಳಿಗೆ ಔಷಧ ಅದಾವಲ್ಲ ರೀ, ಅವು ಮುಗಿಯೋ ಮಟ್ಟ ಏನು ಕೊಡಬೇಡ ಅಂತ ಹೇಳ್ಯಾರ. ಹಾಗಾಗಿ ಅವ್ರಿಗೆ ದಿನಾನು ಈಗ ಸಪ್ಪನ್ ಬೇಳೆ ಸಾರು ಮತ್ತು ಅನ್ನ, ಈ ಮೂಲಂಗಿ ಪಚಡಿ ಅದನ್ನೆಲ್ಲ ಮಾಡಿ ಕೊಡಾಕತ್ತೀವಿ ನಾವು. ಅಂದ್ರೆ ತಂಪಂದು ಕೊಡು ಅಂತ ಹೇಳ್ಯಾರ, ಹೀಟಿಂದೆಲ್ಲ ಸ್ವಲ್ಪ ಕಡಿಮೆ ಮಾಡಿಬಿಡ್ರಿ ಅಂಥೇಳಿ. ಈಗ ಅವ್ರಿಗೆ ಮೂಲಂಗಿ ಪಚಡಿ ಅದನ್ನು ಮಾಡೋಣ್ರಿ ಇವಾಗ. ಅವರು ಚಿಕನ್ ಅದು ತಿನ್ನೋವರೆಗೂ ಅಂದ್ರೆ ಒಟ್ಟು ತಿನ್ನಬಾ ತಿನ್ನಂಗ ಇಲ್ಲ ಬಿಡೋಣ ಈ ಸರ ಅಂತ ಅಂತ ಹೇಳ್ಬಿಟ್ಟಾರಿಪ್ಪ ಪಾಪ ಅವ್ರು. ಆಮೇಲೆ ಈಗ ಅವರು ಈ ಎಲ್ಲ ಗುಳಿಗೆ ಔಷಧ ಆದಮೇಲೆ ತೊಗೊಂಬಂದು ಆಮೇಲೆ ತಿಂದ್ರೆ ಆತು ಬಿಡಪ್ಪ ಅಂಥೇಳಿ ಸುಮ್ಮ ಬಿಟ್ಟಿದ್ದೇವೆ ನಾವು. ಆದ್ರೆ ಇವತ್ತು ನೆಗಡಿ ಆಗ್ಬಿಟ್ಟತ್ರಿಪ್ಪ. ನಿನ್ನೆ ಸ್ವಲ್ಪ ಬಾಯಿಗೆ ಏನೂ ರುಚಿ ಬರತ್ತಿದ್ದಿಲ್ಲ ರೀ. ಹಂಗಾಗಿ ನಮ್ಮ ಮನೆಯವ್ರು ನಾ ತಿನ್ನಲಿಲ್ಲ ಅಂದ್ರೆ ಏನಾಯ್ತು, ಮಕ್ಳು ಅದಾವು, ನೀವು ಅದಿರಿ, ಊಟ ಮಾಡಿರಿ ಅಂತಂದು ಹೇಳಿ ಇವತ್ತು ಹೋಗಿ ಅವರ ತೊಗೊಂಬಂದಾರೆ. ಹಾಗಾಗಿ ನಾನು ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಈಗ ಬರ್ರಿಪ್ಪ, ಈಗಲ್ಲೇ ಟೈಮ್ ಆಗಲಿ ಒಂಬತ್ತುವರೆ ಆತೇನು ರೀ. ಲಗು ಲಗು ಮಾಡೋಣ ರೀ ಅಡುಗೆ.
देखे तो इसे कौन सूरज है?
ಸೊ ನೋಡ್ರಿ ಫ್ರೆಂಡ್ಸ್, ಇವಾಗ ಹತ್ರ ಲೆಗ್ ಪೀಸ್ ಗ್ರೇವಿ ರೆಡಿ ಆತ್ರ ಮಸ್ತಾಗಿ ನೋಡ್ರಿ ಎಷ್ಟು ಚಲೋ ಕಾಣಕತ್ತೈತಿ.
अरे कौन से खेत की मूली मालूम नहीं, हिंदी में ये सूरज बोल को कौन सा बोल रहे?
ಭಾಳ ಅಂದ್ರೆ ಭಾಳ ಮಸ್ತಾಗೈತೆ ನೋಡ್ರಿಪ್ಪ, ಟೇಸ್ಟ್ ಅಷ್ಟು ಮಸ್ತಾಗೈತೆ ರೀ. ಹೌದೇನ್ರಿ? ನೋಡ್ರಿ, ಅರ್ಧ ಕೆ ಜಿ ಲೆಗ್ ಪೀಸ್ ಐದು ಬಂದಾವ ನೋಡ್ರಿ ಇವು.
हाँ, तुझे देखे तो ऐसे सभी दिखे तो ऐसे आता दिखा दे.
ಗ್ರೇವಿ ಅಂದ್ರೆ ಸೂಪರಾಗಿ ಆಗೈತೆ ರೀ. ಆಮೇಲೆ ನೋಡ್ರಿ, ಇಲ್ಲಿ ಮೂಲಂಗಿ ಪಚಡಿ ಮಾಡಾಕತ್ತಿದ್ನಲ್ರಿ, ಈ ಪಚಡಿ ಆತ್ರಿ.
कन्नड़ा को मट्टी दे मैं जान दे क्या कन्नड़ा इतना अच्छा ले हिंदी हिंदी इतना अच्छा ले सब
ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಖಾರ ಹಾಕಿ ಆಮೇಲೆ ಊಟ ಮಾಡೋ ಮುಂದೆ ಕೊಟ್ಬಿಡ್ತೇನೆ ರೀ.
ಮಮ್ಮಿ ತಿನ್ನಾತಿ ನೀನ?
सिटी फेमस एक्टर इन्हें कचरा चुनने वाला है.
ಇಲ್ವಾ, ನಾನು ನಿನಗೆ ಹಾಕಿ ಕೊಟ್ಟೀನಿ. ಅದು ಸುಡಾಕತ್ತೈತಿ, ಪಲ್ಯನೂ ಸುಡಾಕತ್ತೈತಿ,
ಹ್ಞೂ
क्या चुनने वाला?
ಅನ್ನನೂ ಸುಡಾಕತ್ತೈತಿ. ಅದಕ್ಕೆ ನಿನಗೆ ಕಲಿಸ್ಕೊಡಕತ್ತೀನಿ ನಾನು.
चुनने वाला है.
ನೀನು ಮಾತಾಡೋದು ಪೂರಾ ಇದಾಗ್ಬಿಟ್ಟೈತಿ ನೋಡಿ ಮಮ್ಮಿ, ಚೇಂಜ್ ಆಗ್ಬಿಟ್ಟೈತಿ,
इन्हें कभी सी फॉर्मेट चलना शुरू करेंगे, कभी सी
ಹೌದು,
ನೆಗಡಿ
पेड़ा को
ನೆಗಡಿ ಭಾಳ ಆಗ್ಬಿಟ್ಟೈತಿ.
ಆಗ್ಬಿಟ್ಟೈತಲ್ಲ, ಅದು ಒಳಗೆ ನೀರು ಒಳಗೆ ಆಡಿದ್ದಲ್ಲ ನೀನು, ಅದಕ್ಕೆ.
कौन पड़ता नहीं. फेसबुक को, इंस्टाग्राम को, यूट्यूब को कौन पड़ता
ಹೊಳ್ಯಾಗ ಹೊಳ್ಯಾಗ ಆಡಿದ್ವಲ್ಲ, ಅದಕ್ಕೆ
ಹ್ಞೂ
की कौन पड़ता है?
ನೆಗಡಿ ಆಗ್ಬಿಟ್ಟೈತಿ ನೋಡೋಣ.
ಹ್ಞೂ ಮತ್ತು ನೀ ಯಾಕೆ ಆಡಿ ಹೋಗಿದ್ದಿ
ಹ್ಞೂ
अरे नहीं, अभी ये करता बोल ऐसा ऐसा बोल पड़ता है, कौन पूछता नहीं.
ನೀನಲ್ಲಿ ಹಿಂದೆ? ಒಲ್ಲೆ ಒಲ್ಲ ಅಂತ ನಾನು ಒಲ್ಲೆ, ನನ್ನ ನೆಗಡಿ ಆಗ್ಬೇಕು, ನನ್ನ ನೆಗಡಿ ಹಾಕಿತ್ತಂತ ಸುಮ್ಮನೆ ಇರ್ಬೇಕಾಗಿತ್ತು ನೀನು.
ಹ್ಞೂ ನೋಡ,
ये भी ऐसा मार तुझे खाना डालता ये तो दामा है जब बार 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 तुझे गुस्सा आ रहा,
ವಾ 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 ವಾ. ಹಾ, ಮಸ್ತಾಗೈತಿಲ್ಲ ಮಮ್ಮಿ?
तो बार बार दामा नहीं तो गुस्सा आ रहा।
ಹಾ, ಏನಾಗೈತೆ ಮಮ್ಮಿ?
बोलतो
ಮಸ್ತ್ ಆಗೈತಿ.
ಹೌದಾ ಮಮ್ಮಿ?
ಹ್ಞೂ
चुकता नहीं नहीं मैं बोला तुझे थोड़ा समझ लेना के लिए।
ಪೂರಾ ನೀನ ತಿಂತೆ, ನನಗೂ ಕೊಡ್ತಿದ್ದಿ?
क्या समझ लेना, क्या समझ लेना तुझे?
ಅಯ್ಯಯ್ಯ, ಏ ಮಮ್ಮಿ, ನನಗೂ ಕೊಡ್ರ.
क्या जो तुझे क्या बोला था मैं आपको
ಏ ಮಮ್ಮಿ, ಕೊಡ್ರ ನನಗೂ ಮಮ್ಮಿ.
बोला था बोला अभी तुझे मैं कैसा बोला
ಮಮ್ಮಿ, ಮಮ್ಮಿ.
ತಿನ್ನು.
नहीं, ऐसा मुझे सर बोला था आप एकला मैं कभी चुप भी दामा तक नहीं सब मुझे मालूम है इसका इज्जत क्या बोलते हो, इसका बोलते नहीं, मोबाइल का इज्जत क्या मुझे मालूम है।
ಸಾರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ, ತಮ್ಮನ್ನ ಸುಮ್ಮನೆ ರೇಗಿಸಿದಾರಿಪ್ಪ, ಆಕೆಗೆ ಹಾಕಿ ಕೊಟ್ಟಿನ್ರಿ ನಾನು. ಸುಮ್ಮನೆ ಹಂಗೆ ಟೇಸ್ಟ್ ಮಾಡಿದ್ರಿ, ಯಾಕಂದ್ರೆ ಅದ್ರ ಸ್ಮೆಲ್ಲ ಹಂಗೈತ್ರಿ, ಮಸ್ತ್ ಬರಕತ್ತೈತೆ. ಅದಕ್ಕೆ ನಾನು ಸ್ವಲ್ಪ ಟೇಸ್ಟ್ ಮಾಡಿದೆ ರೀ.
मोबाइल में मैं क्या भी काम करे तो कैसा करना कैसा नहीं होता मुझे मालूम है।
ತಗೋ ತಮ್ಮ, ತಿನ್ನು.
इसलिए हम क्या करते हैं, पहला
ತಿನ್ಲ ನಾನು?
ಕಲ್ಸಿಟ್ಟಿ ನೋಡಿ.
हमेशा।